ನಿನ್ನೆ ಮರ್ಸಣಿಗೆಯಿಂದ ಕೆಳಗೆ ಯಡೂರು ಅನ್ನುವಲ್ಲಿ ಕಾಫಿ ತೋಟದಲ್ಲಿ ತೋಟ ತೋಟಕ್ಕೆ ಹೋದಂಥ ಸಂದರ್ಭದಲ್ಲಿ ಕಿರಣ್ ಶೆಟ್ಟರ್ ಅನ್ನೋರಿಗೆ ಒಂದು ಕಾಟಿ ಬಂದು ಎರೆದು ಭಾರಿ ಪೆಟ್ಟಾಗಿದೆ. ಅವ್ರನ್ನ ಮಂಗಳೂರಿಗೆ ತಗೊಂಡೋಗಿ ಬಿಟ್ಟಾರೆ. ಈಗ ಎಲ್ಲ ರೈತರು ಕೂಡ ಕಾಫಿ ಸೀಸನ್ ಆಗಿದೆ, ಅಡಿಕೆ ಸೀಸನ್ನು, ಕಾಫಿ ಸೀಸನ್ನು ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಈ ರೀತಿ ಕಾಡು ಪ್ರಾಣಿಗಳಿಂದ ಎಲ್ಲ ಕಡೆ ಭಾರಿ ತೊಂದರೆ ಆಗ್ತಾ ಇದೆ. ಅದು ಆನೆ ಇರ್ಬೋದು, ಕಾಡು ಕೋಣ ಇರ್ಬೋದು, ಹುಲಿ ಇರ್ಬೋದು, ಇವೆಲ್ಲ ಕಡೆ ನಾವು ಕೇಳಿದ್ದೀವಿ. ದಯವಿಟ್ಟು ಇದಕ್ಕೆ ಅರಣ್ಯ ಇಲಾಖೆಯವರು ಮತ್ತು ಸರ್ಕಾರ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು. ಈಗ ತೋಟಕ್ಕೆ ಹಗು ರಾತ್ರಿ ಹಣ್ಣು ಕುಯ್ಯ ಕುಯ್ಯೋ ಟೈಮ್ಗ ರಾತ್ರಿ ಎಲ್ಲ ಹೋಗಿ ತೋಟಕ್ಕೆ ತಿರುಗಿ ಬರ್ತಾರೆ ಜನ. ಈಗ ಹಗಲು ಹೋಗಕ್ಕೆ ತೊಂದರೆ ಆಗಿದೆ, ತೋಟಕ್ಕೆ ಹೋಗಕ್ಕೆ ಜನ ಹೆದರ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಒಂದು ಕ್ರಮ ತಗೊಂಡದೆ ಹೋದ್ರೆ ನಾಳೆ ಇದು ಜನರಿಗೆ ಭಾರಿ ಅನಾನುಕೂಲ ಆಗ್ತದೆ. ಪಾಪ ಶೆಟ್ರು ಭಾರಿ ಜನರಿಗೆ ಅನುಕೂಲ ಮಾಡುವಂಥವ್ರು, ಭಾರಿ ಅಷ್ಟು ಒಳ್ಳೆ ಮನುಷ್ಯ. ಅಂಥವ್ರಿಗೆ ಮತ್ತೆ ಕಾಡ್ಕೊಂಡು ಬಂದಾಗ ಅವ್ರು ಒಳ್ಳೆಯವರು ಕೆಟ್ಟರು ಅಂತ ಅವ್ರು ನೋಡಲ್ಲ, ಅದು ಬೇರೆ. ಅವರು ಭಾರಿ ಚುರುಕಿನ ಮನುಷ್ಯ, ಏನು ವಯಸ್ಸಾದವರಲ್ಲ ಮತ್ತು ಹುಡುಗ ಬಹಳ ಚುರುಕಿದ್ದಾರೆ. ಅವ್ರು ಆಗೋತ್ತಿಗೆ ನಿನ್ನೆ ಜೀವ ಉಳಿದಿರ್ಬೋದು. ಸಾಧಾರಣ ವಯಸ್ಸಾದ ಜನ ಆದ್ರೆ ನಿನ್ನೆ ಜೀವನೇ ಉಳಿತಿರ್ಲಿಲ್ಲ. ಈ ಸಂದರ್ಭದಲ್ಲಿ ನಾನು ಬೇರೆ ಇನ್ನೇನು ಹೇಳಕ್ ಹೋಗಲ್ಲ. ಅರಣ್ಯ ಇಲಾಖೆ ಮತ್ತು ಸರ್ಕಾರ ಎರಡೂ ಜನ ಒಂದು ಕ್ರಮ ತಗೊಂಡು ಈ ರೀತಿ ಆಗದಿದ್ದಂಗೆ ಊರಲ್ಲಿ ಅವ್ರನ್ನ ಹಿಡಿದು ತಗೊಂಡು ಹೊರಗಡೆ ಬಿಡೋದ ಎಲ್ಲಾರು ಮಾಡದೆ ಹೋದ್ರೆ ಬಹಳ ರೈತರಿಗೆ ತೊಂದರೆ ಆಗ್ತದೆ. ರೈತರು ಯಾರು ತೋಟಕ್ಕೆ ಹೋಗಕ್ಕಿಲ್ಲ. ಇಲ್ಲಿ ಬಹಳ ಜನ ಹೊರಗಡೆಯಿಂದ, ನಮ್ಮ ಉತ್ತರ ಕಡೆಯಿಂದ ಜನ ಬರ್ತಾರೆ ಕಾಫಿ ಹಣ್ಣು ಕುಯ್ಯೋಕೆ, ಅಡಿಕೆ ಕೆಲಸಕ್ಕೆ. ಅವ್ರೆಲ್ರು ಯಾರು ಕರೆದ್ರು ಸ್ವಾಮಿ ನಾವು ತೋಟಕ್ಕೆ ಬರೋಕ್ಕಾಗಲ್ಲ, ಅಲ್ಲಿ ಅಲ್ಲಿ ಆನೆ ಬರ್ತವೆ, ಆಮೇಲೆ ಕಾಟಿ ಬರ್ತವೆ, ಹುಲಿ ಬರ್ತವೆ ಅಂತ ಹೇಳಿ ಈ ರೀತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೊಂಡು ಇನ್ನು ಈ ರೀತಿ ಆಗದಿದ್ದಂಗೆ ಒಂದು ವ್ಯವಸ್ಥೆ ಮಾಡ್ಬೇಕಂತ ಈ ಸಂದರ್ಭದಾಗ ನಾನು ಅರಣ್ಯ ಇಲಾಖೆನೂ ಮತ್ತು ಸರ್ಕಾರ ಎರಡೂ ಜನರಲ್ಲಿ ಒಂದು ಸಾರ್ವಜನಿಕರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಇತ್ತೀಚೆಗೆ ರೈತರಿಗೆ ಕಾಡು ಪ್ರಾಣಿ ಹಾವಳಿ ತುಂಬ ಜಾಸ್ತಿ ಆಗಿದೆ. ಅದರಲ್ಲೂ ವಿಪರೀತ ಕಾಟ ಕೊಡ್ತಾ ಇದೆ. ನಾವು ರೈತರುಗಳು ನಾವು ಬೆಳೆದಂಥ ಬೆಳೆಗಳನ್ನು ಉಳಿಸ್ಕೊಳ್ಳೋದೇ ತುಂಬ ಕಷ್ಟ ಆಗಿದೆ. ಕಾಡು ಪ್ರಾಣಿ ಅಂದರೆ ಮಂಗ ಇರ್ಬೋದು ಅಥವಾ ಕಾಡು ಕೋಣ, ಕಾಡೆಮ್ಮೆ, ಈ ಥರದ್ದು ಹಾವಳಿ ಭಾಳ ಜಾಸ್ತಿ ಆಗಿದೆ. ಇದನ್ನು ಏನಾದ್ರು ಒಂದು ಹತೋಟಿಗೆ ತರದೇ ಇದ್ದರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಯಾವುದೇ ರೀತಿ ಒಂದು ಆಶಾದಾಯಕ ಒಂದು ಆಶಾದಾಯಕವಾಗಿ ಬೆಳೆಗಳನ್ನು ಬೆಳೀಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಕಾಡು ಕಾಡು ಕೋಣಗಳು ಕಾ ಅಂದರೆ ಕಾಟಿ ಅಂತೀವಿ ಇಲ್ಲಿ ನಮ್ಮ ಸೈಡಲ್ಲಿ, ಅವುಗಳ ಹಾವಳಿ ವಿಪರೀತ ಅಂದರೆ ವಿಪರೀತ ಜಾಸ್ತಿ ಆಗಿದೆ. ಸಂಖ್ಯೆ ಹತ್ತಾರು ಪಟ್ಟಲ್ಲ, ನೂರಾರು ಪಟ್ಟು, ಸಾವಿರಾರು ಪಟ್ಟು ಜಾಸ್ತಿ ಆಗಿದೆ. ಕೇವಲ ಒಂದು ಒಂದು ನೂರು ಎಕರೆ ಪ್ರದೇಶನ ಒಂದು ನಾವು ಗಣನೆಗೆ ತಗೊಂಡಾಗ ಅಲ್ಲೊಂದು ನೂರು ನೂರೈವತ್ತು ಕಾಡು ಕೋಣಗಳು ಇರ್ಬೋದು. ಇವು ನಾವು ಬೆಳೆದಂಥ ಯಾವುದೇ ಬೆಳೆಗಳನ್ನು ಇವತ್ತು ಉಳಿಸ್ಕೊಳ್ಳೋಕ್ಕೆ ಇವುಗಳಿಂದ ತುಂಬ ಕಷ್ಟ ಆಗಿದೆ. ಹಾಗೆ ಇವು ಮನುಷ್ಯರ ಮೇಲೂ ಕೂಡ, ರೈತರ ಮೇಲೂ ಕೂಡ ತುಂಬ ಇತ್ತೀಚೆಗೆ ದಾಳಿಗಳು ನಡೆಸ್ತಾ ಇದ್ದಾವೆ. ಇತ್ತೀಚೆಗೆ ತೋಟದಲ್ಲೊಬ್ಬರು ತೀರಿ ಹೋದರು. ಹಾಗೆ ಮೊನ್ನೆ ಒಂದು ಹಿರೇಬೈಲ್ ಕಡೆ ಒಂದು ದಾಳಿಯಾಗಿದೆ. ತುಂಬ ದಾಳಿ ಮಾಡ್ತಾ ಇದ್ದಾವೆ ಇವುಗಳು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ರೈತರ ಜಮೀನುಗಳಿಗೆ ಹಾವಳಿ ಇಡೋಕ್ಕೆ ಒಂದು ಲೆಕ್ಕದಲ್ಲಿ ಕುದುರೆಮುಖ ಕಾಡಿ ಕಾಡಲ್ಲಿದ್ದು ಮೊದಲು, ಅಲ್ಲಿ ಈಗ ಅವಕ್ಕೆ ತಿನ್ನಲಿಕ್ಕೆ ಏನು ಮೇವು ಸಿಗ್ತಾ ಇಲ್ಲ. ಅಲ್ಲಿ ಏನಾಗಿದೆ ಅಂದರೆ ಕಾಡಿಗೆ ಬೆಂಕಿ ಬೀಳಬಾರ್ದು ಅಂಥೇಳಿ ಇತ್ತೀಚಿನ ದಿನಗಳಲ್ಲಿ ತಿಮ್ಮೆ ಅನ್ನೋ ಒಂದು ಹುಲ್ಲು ಹುಟ್ಟಿ ಅವಕ್ಕೆ ಅಲ್ಲಿ ತಿನ್ನಲಿಕ್ಕೆ ಏನು ಸಿಗ್ತಾ ಇಲ್ಲ. ಅವು ಅಲ್ಲಿರುವಂಥ ಸಂತತಿ ಕಂಪ್ಲೀಟು ಈಗ ನಮ್ಮ ರೈತರ ಜಾಗಕ್ಕೆ ಬಂದಿದೆ. ಈಗ ಎಲ್ಲ ಕಲ್ಟಿವೇಷನ್ ಲ್ಯಾಂಡಿಗೆ ಬರ್ತಾ ಇದೆ. ಇಲ್ಲಿ ಬಂದು ಅವು ಮರಿ ಹಾಕಿ ಅವು ನೂರಾರು ಸಂಖ್ಯೆಯಲ್ಲಿ ಜಾಸ್ತಿ ಆಗಿದೆ. ಹಾಗೆ ಮಂಗುಗಳು ಉಪದ್ರವಗಳು ಕೂಡ ತುಂಬ ಜಾಸ್ತಿ ಆಗಿದೆ. ಅವಕ್ಕೆ ಕಾಡಲ್ಲಿ ಅವಕ್ಕೆ ತಿನ್ನಲಿಕ್ಕೆ ಹಣ್ಣು ಹಣ್ಣಿನ ಗಿಡ ಇಲ್ಲ. ಕಾಡಲ್ಲಿ ಬರೀ ಅಕೇಶಿಯಾ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ. ಅಲ್ಲಿ ಹುಲ್ಲು ಕೂಡ ಬೆಳೆಯೋದಿಲ್ಲ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.